ಏ ಮುತ್ಯ ಮುತ್ತು ಬಾರ್ಲೇಪ,
ಹಾಂ.
ಹೊಲ್ದಾಗ ಕೆಲಸ ಭಾಳ ಅದಾವ, ಬಡ ಬಡ ಹೊಲಕ್ಕೆ ಹೋಗುಣ. ಒತ್ತರ ಮಾಡಿ ನಿಮ್ಮ ಮುಂದೆ ನಡಿ, ನಾ ಬರ್ತಾನೆ.
ಅದಣ್ಣ ನಾನು ಏನಂತೇನಿ, ಸುಮ್ಮನೆ ಆಳಪಾಳ ಹಚ್ಚೋ ಬದ್ಲಿ ವೈನಿಯರ್ನು ಕರ್ಕೊಂಡ ಮೂರು ಮಂದಿ ಕೂಡ ನಮ್ ನಾವ ಮಾಡ್ಕೊಂಬಿಡೋನು, ಮತ್ತೆ ಯಾಕೆ ಇನ್ನೊಂದು ಪಗಾರ ಕೊಡುದು ಆಳ ಹಚ್ಚಿ.
ನಾನು ಆಳಿನ ಹುಡ್ಕಾಕ್ ಹೋದೆ, ಒಟ್ಟ ಆಳ ಸಿಗೋಲ್ವ.
ಹ್ಮ್ ಅಣ್ಣ
ನೋಡೋಣ, ಅಕ್ಕಿ ಬಂದ್ಲಂದ್ರ ಮೂರ್ ಮಂದಿ ಬಡ ಬಡ ಕಳೆ ತೆಗು ಎಲ್ಲ ಮಾಡ್ಕೊಳಕ್ ಬರ್ತೈತಿ.
ಅದಾಕತನ ಕರಿ ಅಣ್ಣ ವೈನಿಯರ್.
ಓಯ್ ಈಕಿನ ಬಾ ಇಲ್ಲಿ.
ಏನ ಒಳಗ್ ದಗದ ಮಾಡ್ಸ್ಕೊಡುದಿಲ್ಲ.
ಏನಿಲ್ಲ, ರೊಟ್ಟಿ ಕಟ್ಕೋ, ನೀನು ಹೊಲಕ್ ಹೋಗು ನಡಿ.
ಹ್ಮ್ ಹಾ ಏನ ರೊಟ್ಟಿ ಕಟ್ಕೊಂಡು ಹೊಲಕ್ ನಾ ಬರ್ಬೇಕಾ?
ಮತ್ತ ಹೊಲಕ್ ಹೋಗುದ, ಮತ್ ನಮ್ಮ ಹೊಲಕ್ ಹೋಗುದಲ್ಲ.
ನನಗ ಆಗುದಿಲ್ಲಪ್ಪ ಹೊಲಕ್ ಬರಾಕ. ಮನ್ಯಾಗಿನ್ ದಗದ ನನ್ನ ಮಾಡ್ಬೇಕಾರ ರಗಡ್ ಆಗ್ತೈತ್ ನನಗ. ಅಂತದ ಹೊಲಕ್ ಬರ್ಲಿನ?
ಅಲ್ಲ, ಮತ್ತ ಈಗ ಹೊಲದಾಗ ಆಳ್ ಸಿಗೋಲ್ವ, ಮತ್ ಹೊಲಕ್ ಬರೋರ್ ಯಾರ?
ಹಂಗಲ್ರಿ
ಆ ಸಿಗ್ಲಿಕ್ ನಾ ಏನ್ ಮಾಡ್ಲಿ? ನಾ ಬರ್ಲಿ ಹೊಲಕ್ಕ?
ಹಂಗಲ್ರಿ, ಮತ್ ಮನೆನಾರ ಕೂಡಿ ಹೋದ್ರ ನಮ್ ಬಳೆ ನಮ್ಗ ಇದ ಹಂಗಲ್ಲನ್ರಿ, ಮತ್ ಇನ್ನೊಂದ್ ಆಳ ಯಾಕ್ ಹಚ್ಚುದ್ರಿ?
ಅಯ್ಯ ನನ್ನಮ್ಮ, ಇದನ್ನ ನಿನಗ್ ಮಾಡಿ ಹಾಕ್ಬೇಕತ್ರ ಏಳೆ ಹಾಕತ್ ನಂದ.
ಮೂರು ಮಂದಿ ಹೋಗ್ಬಿಡ್ತೇವ್ರಿ.
ಇನ್ನ ನಿನ್ ಒಗ್ಯಾನದಾವ ತಾಸೆಂಗಳಿಗೆ ಮಡ್ಯಾಡಿ ಹರಿಗ್ಯಾಡಿ ಬಂದ್ರ ಕಳ್ದಿರ್ತಿಯಲ್ಲಪ್ಪ ನನ್ನ ಮೈದ್ನ ಹೋಗಿ ಹೋದಾವ ಇನ್ನ.
ಏನ್ ಬಂದ್ಮ್ಯಾಲ ಮಾಡ್ಕೊಳಕ್ ಬರ್ದ ತೋರಿ ವೈನ್ಯಾರ.
ಹಂಗಲ್
ಅಣ್ಣ ಹೇಳ ನಾನು ಏನ್ ರೇಟ
ತಡಿ ತಡಿಲಿ ಹೇಳುನಕ್ಕಿಗೆ ನೋಡಿಲೆ, ನಿನಗ ಈಗ ಹೇಳಾಕತ್ತಾನೆ, ಹೊಲಕ್ ಹೋಗುದಂದ್ರ ಹೋಗುದ,
ನನಗ ಆಗುದಿಲ್ಲ ನೋಡು. ಮನ್ಯಾಗಿಂದ ಮಾಡಾಕ ಮತ್ ಬಂದ್ ಕೆಲ್ಸ ಮತ್ ಹೊಲಕ್ ಹೋಗಿ ಬಂದ್ ಮತ್ತು ಮನ್ಯಾಗಿಂದ ಮಾಡ್ಬೇಕ.
ಮತ್ ಮಂದಿದ್ ಮಾಡ್ತೀನಿ ನೀನ.
ನನಗ ಆಗುದಿಲ್ಪ ಸುಳ್ಳ ನನ್ ಜೋಡಿ ಗುದ್ದಾಡ್ಬೇಕ ಹೋಗ್ಬೇಡ, ನೀ ಹೋಗತ್ತಾಗ.
ಅಲ್ರಿ, ನೀವ್ ಹಿಂಗ ಆಟ ಆಡ್ಕೊಂಡ್ ನಿಂತ್ರಿ ಹೆಂಗ್ ಮಾತಾಡೋದು ಹೇಳ್ರಿ? ನಾವು ದಾರಿ ಹಿಡಿದು ಮಾತಾಡ್ಬೇಕ್ರಿ ಅಲ್ರಿ.
ಏನಾರ ಮಾತಾಡ್ಕೊ. ನಾ ನೀನು ಮದ್ವಿ ಆಡ್ಕಿಲ್ಲ, ಅವಾಗ ಗೊತ್ತಾಕತ್. ನೀನ್ ಏನ್ ಹೇಳ್ತಾಳ ಅವಾಗ ಗೊತ್ತಾಕತ್, ನಿಂಗೀಗ ಗೊತ್ತಾಗಲ್ಲ.
ಅಕ್ಕಿ ಬರ್ತಾಳ ತಗೋ, ನೀನು ಹೊಲಕ್
ಹ್ಮ್
ಕರ್ಕೊಂಡ್ ಆಡ್ ಬರ್ತೈತಿಲ್ಲ
ಹೋಕ್ಕೇನಂತ ಹೇಳಿಲ್ಲ ಮೊದಲ.
ಆಕಿ ಬಂದಾಗ ಮುಂದಿನ ಮಾತ್ ಮುಂದ್ ನೋಡ್ರ. ಈಗ ಮನ್ಯಾಗಿಂದ ಹೊಲ್ದಾಗ ನನಗ್ ಮಾಡಾಕ್ ಆಗುಲ್ಲ.
ಏ ಹೋಲೆ, ಗೌಡ್ರ ಅದಾರ, ಗೌಡ್ರ ಕರ್ಕೊಂಬರ್ಗ ನೀನ ಕರ್ಕೊಂಬಾ ನೋಡೋಣ.
ಮಾಡಿ ಬಿಡು ನಾನು.
ಕರ್ಕೊಂಬರೋ, ಯಾರ್ ಕರ್ಕೊಂಬರ್ತೀನಿ ನೋಡ್ತಾನ ನಾನು.
ಆ ಇದು ಹೋಲೆ ಹೋಗ, ಗೌಡ್ರನ್ ಕರ್ಕೊಂಬಾ.
ಹೋಗ್ ಹೋಗ, ಗೊತ್ತಾತ್ ನನಗ.
ಇಲ್ಲ ಹೊಲಕ್ಕ ಆಳಿಲ್ಲ ಪಾಳಿಲ್ಲ, ಹೊಲಕ್ ಕೆಲ್ಸಕ್ ಬಾ ಅಂದ್ರೆ ಈಗ ಇಲ್ಲದ ಮಾತಾಡ್ತಾಳ. ಗೌಡ್ರ ಬರ್ರಿ ತಗೋ ನೋಡೋಣ.
ಬರ್ರಿ.
ಬರ್ರಿ ಗೌಡ್ರ, ಬರ್ರಿ ಬರ್ರಿ ಕುಂದ್ರ ಬರ್ರಿ.
ಹಾ ನಮಸ್ಕಾರ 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 ನಮಸ್ಕಾರ. ಹ್ಮ್. ಹಾ ಮತ್ತೇನಪ್ಪ ಸಿದ್ದಣ್ಣ, ಏನ್ ನಡ್ಸಿರ್ ಬಾಳೆ?
ಏನಿಲ್ರಿ ಗೌಡ್ರ, ಹೊಲದಾಗ ಕೆಲಸ ತುಂಬ್ಯಾವ.
ಹ್ಮ್
ಮುತ್ತು ನಾನು ಇಬ್ಬರ ಹೊಂಟೇವೆ, ಆಳರ ಸಿಗೋಲು.
ಹ್ಮ್ ಹೌದು.
ನನ್ನ ಹೆಂಡತಿಗೆ ಹೊಲಕ್ಕೆ ಹೋಗುನ್ ಬಾ ನಾ ಕರ್ಯಾಕತ್ರ ಆಗುದಿಲ್ಲ ಅಂತ ಚೊಕ್ಕ ಹೇಳ್ತಾರ. ಮುಂದೆ ನಿಂತ ಮದ್ವಿ ಮಾಡ್ರಿ, ನೀವು ಆಕಿಗೆ ಹೇಳಿ ಅಂತ ಕರ್ಕೊಂಡ್ ಬಂದನ್ರಿ.
ಹ್ಮ್
ಅಲ್ರಿ ಗೌಡ್ರ, ನಾನು ಹಿಂಗ ವೈನ್ಯರ್ ಹಿಂಗ್ ಹೋಗುಣ್ರಿ, ಆಳೆಲ್ಲಿ ಸಿಗಾತಿಲ್ಲ ಅಂತ ಹೇಳಿದೆ ರೀ.
ಓ
ಏ ನಿನ್ನ ಅರ್ಬಿ ಒಗಿದು ನಿನಗೆ ಅಡಿಗೆ ಮಾಡಾಕದ ನನ್ನ ರಗಡೆ ಆಗೈತೆ ಅಂತ ಹೆಂಗ್ ಬೇಕಾದಂಗ ಮಾತಾಡ್ತಾರ್ರಿಪ್ಪ. ನಮಗೂ ಸುಮ್ಮ ಅಣ್ಣನ ಮಕ ನೋಡಿ ನೀವು ಹಿರಿಯಾರ್ ಮಾಡ್ರಿ, ಮತ್ ನಾವು ಹಿಂಗಾಗಿ ನಿಮ್ಮ ಮಕ ನೋಡಿ ಇವ್ರ ಮಕ ನೋಡಿ ಸುಮ್ಮನೆ ಮಾತಾಡ್ಲಂಗ ಸುಮ್ಮನೆ ಇರಾತೇವ್ರಿ ನಾವು.
ಹ್ಮ್ ಏನ ಹೆಣ್ಮಕ್ಳ ಬುದ್ಧಿ ಸ್ವಲ್ಪ ಸ ಕಡಿಮೆ ಇರ್ತೈತಿ, ಅದ್ರ ಸಂಭಾಳ್ಸ್ಕೊಂಡು ಹೋಗೋದಪ್ಪ, ಮತ್ತೆ ಇನ್ನೇನ್ ಮಾಡುದು?
ಏನ್ರಿ ಗೌಡ್ರ ಸಂಭಾಳ್ಸ್ಕೋದ, ಹಂಗ ಮೈ ಮ್ಯಾಗ ಜಿಗಿ ಜಿಗಿದ್ ಹೊಡ್ಯಾಕ್ ಬಂದಂಗ ಮಾತಾಡ್ತಾಳ ಆಕೆ.
ಏ ಹಂಗೆಲ್ಲ ಮಾಡ್ತಾಳು?
ಹಾ
ಚಮಚೆ ತಗೊಂಡ ಕಣ್ಣಾಗ ತುರ ಹಿಂಗ್ ತಂದು ತಂದು ಹಿಂಗ್ ಮಾಡ್ತಾರ್ರಿ. ಏನ್ ಹೇಳ್ಬೇಕು?
ಏನಪ್ಪ, ಒಬ್ಬೊಬ್ರು ಹೆಣ್ಮಕ್ಳು ಒಟ್ಟು ಬಿರ್ಸಿರ್ತಾರ, ಹೇಳಕ್ ಬರುದಿಲ್ಲ. ಅದ್ರ ಒಟ್ಟು ಸಂಭಾಳ್ಸ್ಕೊಂಡು ಹೋಗ್ಬೇಕು. ಮತ್ತಿನ್ನ
ಏನ್ ಹೇಳುದು ನೀವೇ ಹೇಳ್ರಿ, ಕರಿತೆ ನೋಡಕ್ಕೇನ.
ಎಲ್ಲಿದಾಳು?
ಒಳಗದಾಳ್ರಿ, ಬಾ ಇಲ್ಲಿ ಗೌಡ್ರು ಬಂದಾರ ಬಾ, ಹೇಳ್ಬಾ ಅವ್ರ ಮುಂದೆ.
ಹ್ಮ್
ಸಮಾಧಾನ ಕರೆದ್ರ ಆಗುದಿಲ್ಲ ಅದ್ನು.
ಹೇ ಬರ್ರಿ, ಗೌಡ್ರು ಬಂದಾರ್ರಿ ನೋಡ್ರಿ ಇಲ್ಲಿ.
ಕೊಂಡ್ರಿ ಕೊಂಡ್ರಿ, ಸಮಾಧಾನ ಸಮಾಧಾನ ಆಟ. ನೀವು ಸಮಾಧಾನ ತಗೋಬೇಕು, ನೀವು ಸಮಾಧಾನ ತಗೋಬೇಕು. ಚೆನ್ನಾದಾಳ ಆಕಿ ಬಾಳ್ಯಾಕ ಭಾಳ ಚೆನ್ನಾದಾಳ. ಆದ್ರ ಒಮ್ಮೊಮ್ಮೆ ಮನಿದ ಮನ್ಯಾಗ ಏನಾದ್ರು ತೊಡ್ರ ಬರ್ತಾವಲ್ಲ, ಹಂಗಾಗಿ ಸೆಡ್ರ ಬಿಡ್ರು ಮಾಡ್ತಾಳ. ಸಮಾಧಾನ ಅದಾಳ, ಅದೇನಿಲ್ಲ.
ಕಡ ಖಂಡಿತ ಹೇಳ್ತಾಳ್ರಿ, ಆಗೋದಿಲ್ಲ ಆಗೋದಿಲ್ಲ ಈ ಹುಡುಗಂತಾಳ, ನೀನ್ ಹೇಗ್ ಬಂದಾಗ ಐತಿ ಹೋಗಂತಾಳ. ಮಾತನ್ನ ಕತ್ತೀರಿ ಓಣ್ಯಾಗ ಹೇಳ್ಕೊಂತ ಹೋಗೋಣ ಜಗಳ ಇದನ್ನ ನಾವ.
ಹೌದೇನವಾ, ನೀ ಅನ್ನೋ ಮಾತು ಕರೆನ ಇದು?
ಅಲ್ರಿ ಗೌಡ್ರ, ಬೆಳಿಗ್ಗೆ ಎದ್ದ ಕೆಲಸ ಇವ್ರಿಬ್ರಿಗೆ ಎಡ್ಡೆಡ್ಡೆ ಮೂರ್ ಮೂರ್ ರೊಟ್ಟಿ ಮಾಡ್ರ ಅಮರುದಿಲ್ಲ.
ಹಾ
ಏಳರಿಂದ ಎಂಟ್ ರೊಟ್ಟಿ, ಇವ್ ಎಂಟ್ ರೊಟ್ಟಿ ತಿಂತಾನ, ಇವ್ ಎಂಟ್ ರೊಟ್ಟಿ ತಿಂತಾನ. ರೊಟ್ಟಿ ಮಾಡ್ಬೇಕ, ಅದಕ್ಕೆ ಒಂದ್ ತರ ಕಾಯಿಪಲ್ಲೆ ಇದ್ರ ನಡೆಯಂಗಿಲ್ಲ, ಎರಡ್ ಮೂರ್ ತರ ಕಾಯಿಪಲ್ಲೆ ಬೇಕ. ಅನ್ನ ಸಾರ ಎಲ್ಲಾ ಮಾಡಿ ಕ್ಯಾಸ ಬಾಂಡೆ ಇಟ್ಟಿರ್ತಾವ, ಬಾಂಡೆ ಕಸ ಒಗ್ಯಾನ್ ಪರಿಸ್ ಜಳಕ್ ಮಾಡಿ ಇವ್ ಜೋಡಿ ಹೊಲಕ್ ಹೋಗಿ ಮತ್ ಹೊಲ್ದಾಗ ದೇಗಿ ಬಂದ್ ಮತ್ ಮನ್ಯಾಗ ಎಲ್ಲಿಂದ ಮಾಡ್ರಿ? ನಾ ಮತ್ ಸಂಜೆ ಅಡ್ಗೆ ಎಲ್ಲಿ ಮಾಡ್ಕೊಂಡ್ ಕುಂದ್ರಲಿ?
ಅಲ್ರಿ ಗೌಡ್ರಿ, ಈಗ ಬೇರೆ ಮನಿ ಹೆಣ್ಮಕ್ಳು ಯಾರು ಮಾಡೋದಿಲ್ಲನ್ರಿ? ವಾರೇವ ಈಗ ನಿಮ್ ಮನ್ಯಾಗ ನಿಮ್ ಮನ್ಯಾಗ ಮಾಡೋದಿಲ್ರಿ?
ಏನ್ ನನಗ ಅದ್ ಗೊತ್ತಿಲ್ಲ ಒಬ್ಬಾಗ.
ಗೌಡ ಜನ ಯಾರು ಮಾಡೋದಿಲ್ಲನ್ರಿ? ಹೆಂಗ್ ಬೇಕಾದಂಗ ಮಾತಾಡ್ತಾರ್ರಿ ನಮ್ಮ ಅಣ್ಣ
ಅಲ್ವಾ?
ಅವ್ರ ಮನ್ಯಾಗ ಏಳೆಂಟ್ ಆಳ ಅದಾವ, ತಂದ್ ಇಡ್ರಿ ನಮ್ಮ ಮನ್ಯಾಗ ಆಳ, ನಾನು ಹೊಲಕ್ ಹೋಗ್ತೇನಿ.
ಸತ್ಯಕ. ಆಗುನ್ ತೋರಿ, ಅವ್ರ ಯಾರಿಲ್ಲ ನಮಗೂ ನೋಡೋಣ ಮುಂದ.
ಯಾರು ಹೋಗುದ್ರು ನೋಡು ಓಣ್ಯಾಗ, ಯಾರು ಹೊಲಕ್ ಹೋಗುದಲ್ಲ ಹೆಣ್ಮಕ್ಳ
ಅವ್ರಿಗೆ ಹೋಗಾಕ ಆಕೈತೆ, ಅವ್ರ್ ಹೋಗಾರ. ನಾನ್ ಹೋಗಾಕ ಆಗುದಿಲ್ಲ, ನಾ ಹೋಗುದಿಲ್ಲ. ನೀ ಅದ್
ಅವ್ರು ಬಾಂಡೆ
ನೋಡ್ರಿ
ಹೇಳಕ್ ಹೋಗ್ಬೇಡ.
ಕೆಲಸ ಮಾಡಿ ಹೋಗ್ತಾರ್ರಿ.
ಗೌಡ್ರ, ನೀವು ಮುಂದೆ ನಿಂತ್ರ ಇಟ್ಟ ಐತಿದೆ
ಇನ್ ಹಿಂದಿದ್ರಿ ಹೆಂಗಿರ್ತದ ನೋಡ್ರಿ.
ಅವ್ವ ಯವ್ವ, ಅಣ್ಣ ತಮ್ಮ ಹಿಡ್ದಿನ ಮಾಡಿ ಋಣ ತೀರ್ಸಿರಿ ಬಿಡ.
ಏನಿಲ್ಲ ಅಲ್ಲ, ಒಂದ್ ಸ್ವಲ್ಪ ತಡ್ಕೊ, ಸಮಾಧಾನ ಹೇಳು, ಒಮ್ಮಿಗೆಲೆ ದುಡುಕ್ಬೇಡ. ಸರಿ.
ನೋಡ್ರಿ ಗೌಡ್ರ, ನಿಮ್ನ ನಂಬೇವಿ.
ಹ್ಮ್
ಹೊಲ ಎಲ್ಲ ಪಡ ಬಿದ್ದ ಕಸ ಮುಣ್ಗತ್ತೋಗ್ಯಾವ, ಹೋಗಟ್ಟ ಹೊಲದಾಗ ವಾರೆ ಮಾಡ್ಬೇಕ.
ಹ್ಮ್
ಈಕಿ ನೋಡಿದ್ರ ಕಡ ಖಂಡಿತ ಹೇಳ್ತಾಳ, ಆಗುದಿಲ್ಲ ಅಂತ ಹೇಳ್ತಾಳ್ರಿ. ನೀವೇನಂದ್ರಿ, ಅಕ್ಕಿ ಹೊಲ್ದಾಗ ದುಡಿಯುವಂತ ಕೇದಾಳ, ನಾ ಎಲ್ಲ ಮದ್ವಿ ಮಾಡ್ ಸುದ್ದಿ ಮಾಡ್ತೇನೆ ಅಂದ್ರಿ, ಮಾಡ್ಕೊಂಡೇನ್ರಿ ಹಿಂಗ ಅಬ್ಸಾಳಿಗ.
ನೋಡ್ರಿ ಗೌಡ್ರಿ, ಈಗ ಇಲ್ಲಿ ಮಟ್ಟ ಬಂದಿರಿ, ಏನ್ ಬಗೆಹರಿಸ್ತೀರಿ? ಒಂದ್ ತೀರ್ಮಾನ ಇದ್ ಮಾಡಿ ಹೋಗ್ತೀನಿ, ಇದ್ ಮಾಡ್ರಿ ನೀವು ಸುದ್ ಮಾಡಿ ಹೇಳ್ತೀನಿ.
ನೋಡು, ನೀನು ನನ್ನ ಮಾತು ಕೇಳ್ತೇನಂದ್ರ ನಾನು ಎಲ್ಲ ಹೇಳ್ತೇನೆ. ಸಿಕ್ ಸಿಕ್ಕಂಗ ಸಿಕ್ ಸಿಕ್ಕಂಗ ಒಡ್ರ ಒಡ್ರ ಒದ್ರಕೊಂತ ಕುಂತ್ರೆ ಬಾಳೆ ಅಲ್ಲ. ನನ್ನ ಮಾತಿಗೆ ನೀ ಬೆಲೆ ಕೊಟ್ರೆ ಅದು ಮುಂದೆ ಏನಾಕತ್ತ ನಾ ಎಲ್ಲ ಬಗೆಹರಿಸ್ತಾನೆ. ಆರಾಮನ ಇರುವಂತೆ ನೀ ನೀ ಯಾಕೆ ಇದು ಮಾಡ್ತಿ, ಮಹಾರಾಣಿ ಹಂಗೆ ಇರುವಂತೆ. ಅದ್ರ ಮಾತಿಗೆ ಬೆಲೆ ಕೊಡ್ಬೇಕು. ಇದನ್ನ ತಿಳ್ಕೊ, ನನ್ನ ಮಾತು ಕೇಳು. ನಾ ಹೇಳ್ದಂಗೆ ಹೇಳಿ ಕೇಳ್ಕೊಂಡು ಮಾಡ್ಕೊಂಡು ಹೋಗು. ಹಾವು ಅಂದ್ರೆ ಅವರೆಲ್ಲ ಸಂಭಾಳ್ಸ್ಕೊಂಡು ಹೋಗ್ತಾರ. ಅಗದಿ ಬಂಗಾರ ಹಂಗೆ ಇವತ್ತು ಮನ್ಯಾಗ ಎತ್ತಿದ ಕೈ ಅಂಗೈಯಾಗ ಹಿಡ್ದಂಗೆ ಮಾಡ್ತಾರ. ಹಂಗೆಲ್ಲ ಮಾಡಬಾರ್ದು. ನನ್ನ ಮಾತಾಡ ತಿಳ್ಕೊ ನೀನ. ಹಾಂ, ನನ್ನ ಮಾತು ತಿಳ್ಕೊ, ನಾ ಎಲ್ಲ ಹೇಳ್ತೇನೆ ನೋಡು. ನನ್ನ ಮಾತು ಕೇಳು, ಹೊಲಕ್ಕೆ ಹೋಗಕ್ಕೆ ಒಲ್ಲೆ ಅನ್ಬೇಡ. ನೀ ಮುಂದೆ ನಡಿ, ನಾನು ನಿನ್ನ ಹಿಂದಿಂದ ಎಲ್ಲ ಬರ್ತಾನೆ. ಹೆಂಗೆ ಏನು ಹೊಲ್ದಾಗ ಹೆಂಗೆ ಏನು ನಡಿತೈತಿ ನಾ ಎಲ್ಲ ನೋಡ್ತೇನೆ. ಅದು ಮುಂದಿನ ತೇರಿ ನನಗೆ ಬಿಡ. ನೀ ಸುಖವಾಗಿರ್ಬೇಕಂದ್ರೆ ಕೇಳಿಲ್ಲ ಅಷ್ಟೇ ಸೂಕ್ಷ್ಮ ಹೇಳ್ತೇನೆ. ನೀ ಹೊಲಕ್ಕೆ ಹೋಗೋದು ಅಷ್ಟೇ, ಅಲ್ಲಿಂದ ಐತಲ್ಲ ನಾ ಬರ್ತಿರ್ತೇನೆ. ನಮ್ಮದು ಹೊಲ ಅಲ್ಲೇ ಮುಂದೆ ಐತಲ್ಲ, ಹೋಗೋದು ಬರೋದು ಮಾಡ್ತಿರ್ತೇನೆ.
ನೀ ಬರ್ತಾನಂದ್ರ.
ಓಕೆ ತೋರಿ ಗೌಡ್ರ.
ಹಾ, ಅದನ್ನ ತಿಳ್ಕೊ ನೀನ. ನಿನಗೊಂದು ಈ ಭರವಸೆ ಬೇಕಲ್ಲ, ನಾ ಬರ್ತಿರ್ತೀನಿ, ಹೆದರ್ಬೇಡ, ನಡಿ. ನೀ ಹ್ಞೂ ಅನ್ನೋರಿಗೆ ಒಲ್ಲೇನು ಬರ್ದ. ಹಾ
ಆಯ್ತು ತಗೋರಿ, ನೀವು ಬರ್ತೇನೆ ಅಂದ್ರ ಓಕೆ.
ಆಯ್ತಪ್ಪ, ಹ್ಞೂ ಅಂದಾಳ, ಕಬಲ್ ಆಗ್ಯಾಳ.
ಏನಂತಾಳ್ರಿ ಅಕ್ಕಿ ಮತ್ತ?
ಇಲ್ಲ ಕಬಲ್ ಆಗ್ಯಾಳು, ಬರ್ತಾಳಂತ ಕರ್ಕೊಂಡು ಹೋಗ್ರಿ.
ಹಾ
ನೀವು ಹೋಗದಿದ್ರು ಹೊಲಕ್ಕೆ ಹೊಕ್ಕಾಳೇನ ಒಬ್ಬಾಕೆನ?
ಹಾ,
ಅಯ್ಯ ಹೊಕ್ಕಾಳೇನ ಹೊಕ್ಕಿಲ್ಲ. ಮತ್ತ ಅವ್ರು ನೋಡು,
ಹ್ಮ್ ಹ್ಮ್.
ಹೊಲಕ್ ಬರ್ತಿ?
ಬ್ಯಾಸರಾಗಿ ಮನ್ಯಾಗ ಮಲಗಿದ್ರು ನೀ ಮನ್ಯಾಗ ಇರಬೇಡ, ನೀವು ಒಬ್ಬಾಕೆ ಆದ್ರೂ ಹೋಗಿ. ಯಾಕಂತಂದ್ರ ನಾ ಮುಂದೆ ಹೇಳ್ತೇನೆ. ಹಾ, ಅಷ್ಟು ಮಾಡಿಬಿಡು.
ರೊಟ್ಟಿ ಕಟ್ಕೊಂಡ್ರಿ ಹಂಗಾರ.
ಆತು, ರೊಟ್ಟಿ ಕಟ್ಕೋ, ಹಾ ಹನ್ನೆರಡು ಹೆಚ್ಚಿಗೆನೂ ಕಟ್ಕೋ, ಅಟ್ ಖಾರ ಹಿಂಡಿ ಕಮ್ಗ ಮಾಡ್ಕೊಟ್.
ಏ ನಮ್ಗೇನ್ ಎಂಟೇನ್ ಬ್ಯಾಡ್ರಿ, ನಾಲ್ಕ ತಗೋರಿ ರೊಟ್ಟಿ ಸಾಕ್ರಿ ನಮ್ಗೇನ್ ಎಂಟು ಬ್ಯಾಡ್ರಿ.
ಹಾ ಹಾ ಆಯ್ತು ಆಯ್ತು.
ಮತ್ತ್ ಎಂಟು ಹೋಗಿ ಹದಿನಾರು ಮಾತು ಬರ್ತಾವ್ರಿ ನಮಗ್ ಬ್ಯಾಡ್ರಿ.
ಹೋಲ್ ಬಿಡ್ಲಿ ಮುತ್ಯ, ಗೌಡ್ರು ಬಂದ್ ಬಗೆಹರಿಸಿ ಹ್ಞೂ ಅನಿಸ್ಯಾರ.
ಹ್ಞೂ ಸರ್ ಆತ್ಪ, ಈಗ ನಾನು ನೀ ಹೇಳಿಲ್ಲ ಗೌಡ್ರು ಹೇಳ್ಯಾರ, ಈಗ ನಾನು ಅದು ತಗೊಂಡ್ ಅಂತ ತಗೋರಿ.
ಹಾ ಹೋಗ್ರಿ ನೀವು ರೊಟ್ಟಿ ಕಟ್ಕೊನಿ.
ಹ್ಞೂ ಆಯ್ತು, ನಡ್ರಿ ನಡ್ರಿ, ಅಡುಗೆ ಮಾಡಿ ನಡ್ರಿ. ಈಗ ನೋಡಪ್ಪ, ಇಲ್ಲ
ಏನ್ ಗೌಡ್ರ ನಿಮ್ ಹಿರಿಯತನ, ಗಂಡ ಹೆಂಡ್ರ ನಾವ್ ಒಂದ್ ಮಾಡಿ ಹೊಲಕ್ ಹೋಗಿ ದುಡಿಯಂಗ್ ಮಾಡಿದ್ರಿ.
ಏ ಒಂದ ಮಾತಿಗೆ ನೋಡ್ರಿ.
ಹಾ
ನೋಡು, ನಿಮ್ಮ ಮನ್ಯಾಗಿನ ಜಗಳ ಬಂದತ್ತಲ್ಲ ಈಗ, ಹಂಗ ನಮ್ಮ ಮನ್ಯಾಗೂ ಬರದೇ ಇರ್ತತಲ್ಲ.
ಹಾ ಬರ್ತಾವ್ರಿ.
ಎಲ್ಲಾರ ಮನ್ಯಾಗ ಇರುದ ನಮ್ಮ ಮನೆಗೆ ಬಂದು ಮತ್ತೊಬ್ರು ಹೇಳಾರ ಕೇಳಾರ ಮಾಡೋರು ನಡ್ದಿದ.
ಹಾ
ಅದಕ್ಕೇನಪ್ಪಾ ಅಂದ್ರೆ ಒಂದ ಮಾತಿಗೆ ಹೂ ಅನ್ಕರ್ ಒಪ್ಕೊಂಡ್ಬಿಟ್ಲಲ್ಲ, ಇನ್ನು ಬಾಳೆ ಬಂಗಾರ ಹಂಗಾತ್ ನೋಡ.
ಹಾ
ಅವು ಹ್ಮ್ ಹ್ಮ್
ಆದ್ರೂ ಗೌಡ್ರೆ ನಮ್ಮ ಅಣ್ಣಗೂ ಅನ್ಲಿಲ್ಲ ನನಗೂ ಅನ್ಲಿಲ್ರಿ. ಮತ್ತೆ ಹೊಲಕ್ ಬಂದ್ರ ವೈನಿಯರ ನೀವು ಹೇಳಿದ ಒಂದ ಮಾತಿಗೆ ಹ್ಞೂ ಅಂದ್ ನೋಡ್ರಿ ವೈನಿ.
ಅದಕ್ ಅದಕ್ಕಲ್ಲಿ ಗೌಡ್ರನ್ ಕರ್ಕೊಂಬ ಅನ್ನೋದು ಯಾರಿಗ್ ಬಗ್ಬೇಕ್ ಅವ್ರಿಗೆ ಬಗ್ತಾರ. ಯಾಕಂದ್ರ ಇವ್ರ ತೆಗೆದ್ ಮಾಡಿದ ಹುಡುಗಿದ.
ಹೌದನ?
ಹಾ
ಇಲ್ಲ, ನಾ ಮದ್ವಿ ಮಾಡುವಾಗನೇ ಹೇಳೇನಿ, ನಿನ್ನ ಜೀವನಕ್ಕೆ ಹೆಚ್ಚು ಕಡಿಮೆ ಏನಾರ ಆದ್ರೆ ನೀ ಚಿಂತೆ ಮಾಡಕ್ ಹೋಗ್ಬೇಡ, ನಾ ಎಲ್ಲ ಇರ್ತೇನೆ, ಹೇಳ್ತೇನೆ, ಕೇಳ್ತೇನೆ.
ಹ್ಮ್ ಹ್ಮ್
ಇನ್ನು ಆಗ ಹೋಗೋ ಅನುತನಿಗೆ ನಾ ಇರ್ತಾನಂತ ಆಗ ಹೇಳಿದ್ದಕ್ಕ ಮದ್ವೆ ಆಗ್ಯಾಳ ಅಂದಿದ್ದಕ್ಕ ನಾ ಬಂದು ಹೇಳಿದ ಮಾತು ನೀವು ನಿಮ್ಮ ಮಾತು ಕೇಳಿಲ್ಲ ಅಂದ್ರು ಇವತ್ತು ನನ್ನ ಮಾತು ಕೇಳಿ ಹೇಳಕ್ಕೆ ಕೇಳಿ ಹಿಂಗೈತಿ
ಏ ಕೇಳಿಲ್ಲ ಕೇಳಿಲ್ಲ
ನೋಡ್ರಿ, ಸುಮ್ಮನೆ ಹೋಳ ಮುಂಜಾನೆ ಇಟ್ ಮಾಡಿದ್ರಿ ಏನಕ್ಕೆ ತಕ್ಕಿಗೆ?
ಕೆತ್ತ ಏನ್ ಆಟ ಇರ್ತಾವ ತಲ್ಯಾಗ. ಇರ್ಲಿ, ನಾನು ಬರ್ತೇನಂಗಾರ.
ಹ್ಞೂ ಗೌಡ್ರ,
ಆ ಶಾಂತ ರೀತಿಯಿಂದ ಏನ ಇನ್ನೇನು ಸೆಡ್ರ ಬಿಡ್ ಮಾಡಕ್ ಹೋಗ್ಬೇಡ್ರಿ, ಹೊಡ್ದು ಬಡ್ದು ಮಾಡಕ್ ಹೋಗ್ಬೇಡ.
ಏ ಇಲ್ಲ ಇಲ್ರಿ
ನಾ ಯಾಕೆ ಹೊಡಿಲಿ ಗೌಡ್ರ, ಆಕೆ ನಮ್ನ ಹೊಡ್ಯಾಕ್ ಬಂದಂಗ ಮಾಡ್ತಾಳೆ.
ಹಾ, ಮೊದಲ ಹುಡುಗಿ ಕಳ್ಳಿ ಕಟ್ಗೆ ಹಂಗೈತಿ, ಪಟಾನ್ ಬಿಡ್ರಿ, ಎಲ್ಲಾರ ಸೊಟಾನ್ ಬೆಂಡಿಕಾಯಿ ಮುರ್ದಂಗ್ ಮುರಿದಿರಿ, ಬಡ್ದ ಪಡ್ದ ಮಾಡಕ್ ಹೋಗ್ಬೇಡ.
ಹಾ ಇಲ್ಲ ರೀ.
ರಮಸ್ಕೊಂಡ್ ಆದ್ಕೊಂಡ್ ಹೋಗ.
ಹಾ
ಅಕಸ್ಮಾತ್ ಆಗಿ ನೀ ಹೊಲಕ್ಕ ಅಲ್ಲಿ ಇಲ್ಲ ಮತ್ ಹೊಲಕ್ಕ ಅಲ್ಲ ಧಾರವಾಡ ಏನಾರ ಕೆಲಸ ಇದ್ರ ನೀವು ಹೋಗ್ರಿ, ಯಾಕೆ ಒಬ್ಬಾಕೆ ಆದ್ರೂ ಮಾಡ್ತಾಳ.
ಹಾ
ಏ ಮಾಡ್ತಾಳ ಹೋಗ,
ಮಾಡೋರಂಗ ಕಾಣುವಂತಲ್ರಿ ಅದ.
ಏ ಮಾಡ್ತಾಳ. ಅಲ್ಲ ಆಕಿ ಹೊಟ್ಟೆನ್ ಬಿಚ್ಚ ಹೇಳಿಲ್ಲ ನಿಮಗ, ಮಾಡ್ತಾಳ ತಗೋ, ಮಾಡ್ತಾಳ.
ಹಾ ಹಾ ಆಯ್ತ್ರಿ
ಹಾ ಆಯ್ತಪ್ಪ ಸಿದ್ದಣ್ಣ, ನಾ ಬರ್ತೇನೆ. ಹಾ ಆಯ್ತು ಆಯ್ತು, ಬರ್ತೇನಪ್ಪ.
ಆಯ್ತ್ರಿ ಗೌಡ್ರ, ನಡ್ರಿ.
ನೋಡ್ರಿ.
ಸ್ವಲ್ಪ ಸಮಾಧಾನದಿಂದ ಶಾಂತ ರೀತಿಯಿಂದ ಹೋಗ್ರಿ. ಆಯ್ತು ಆಯ್ತು ಆಯ್ತು, ಸರಿ ಸರಿ ಸರಿ.
ಆಯ್ತ್ ಆಯ್ತ್ರಿ, ನಾವು ಹೊಲಕ್ ಹೋಗ್ತೇವ್ರಿ. ರೊಟ್ಟಿ ಕಟ್ಕೋ.
ಏ ಸ್ವಾತಿ, ಬಾಯ್ಲಿ.
ಆ ಕಡೆ ನಡ್.
ನಾನು ನಿನಗೊಂದು ಮಾತು ಏನು ಹೇಳೀನಿ, ಅವ್ರು ಕೂಡ ಚಂದಾಗಿ ನಡ್ಕೋ, ಮಿಕ್ಕಿದ್ದೆಲ್ಲ ನಾ ನೋಡ್ಕೊ ಅಂತ ಹೇಳಿನಲ್ಲ, ಆ ಪ್ರಕಾರನ ಎಲ್ಲ ನೋಡ್ಕೋತಾನೆ.
ಹ್ಮ್ ಹ್ಮ್
ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ, ಅಗದಿ ದಿಲ್ದಾರಾಗಿರ.
ಹ್ಮ್ ಮತ್ ನೀವ್ ಹೇಳಿರಂತ ಹೇಳಿ ನಾ ಬಂದನಲ್ಲೋ, ಇಂತ ಮಳ ಹಸತಕ್ ಬಂದನ್ ನಾನ.
ಏ ದುಡಿತಿ, ಅದ್ರದ್ದೇನು ಚಿಂತೆ ಇಲ್ಲ.
ಹ್ಮ್
ನಿನಗೆ ಹೆಚ್ಚಿನ ಧೈರ್ಯ ಒಂದು ಐತಲ್ಲ, ಆ ಧೈರ್ಯ ಮಾಡ್ಕೊಂಡು ಕಾರ ಹೋಗ.
ಹ್ಮ್
ನೀನು ನನ್ನ ನಂಬ್ಕೊಂಡು ಹೋದೆ ಅಂದ್ರೆ ನಿನ್ನ ನಾ ಕೈ ಬಿಡುದಿಲ್ಲ, ನಾ ಏನು ಮಾಡೋದು ಮಾಡ್ತಾನೆ. ನೀ ಅಂಜಕ್ ಹೋಗ್ಬೇಡ, ದೊಡ್ಡ ಧೈರ್ಯ ಮಾಡಿರ, ನಾ ಎಲ್ಲ ನೋಡ್ಕೋತಾನೆ. ಹಾ ಬಾ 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 ಬಾ.
ಅಬ್ಬಾ, ಹೊಲ್ದಾಗ ಇವತ್ತು ಭಾಳ ಬೇಸರ ಆತ ನಾನು.
ಅಣ್ಣ
ಏ ಮುತ್ತು, ಒಬ್ಬನ ಬಂದಲ್ಲ ನಿಮ್ಮ ವೈನಿ?
ಈ ನಿನ್ ಜೊತೆ ಬಂದಾರ ಅಂತ ನಾ ಬಂದೆ, ನಿನ್ ಕೂಡ ಬಂದಿಲ್ಲ ಅವ್ರ.
ಲೇ, ನೀವು ಆ ಮ್ಯಾಗಿನ ಕೆಳಗಿನ ಪಟ್ಟಿಯಾಗ ಕೆಲಸ ಮಾಡತ್ತಿದ್ರ, ನಾನು ದನ ಕರ ಕಟ್ಟೋದು ಮುಂದೆ ಬಂದು ದನ ಕಟ್ಟಿರತ್ತಂತ ನಾ ಬಂದನಿ.
ಹಾ ಹ್ಮ್
ನೀ ಕರ್ಕೊಂಡ್ ಬರ್ಲಿಲ್ಲನ?
ಇಲ್ಲ ಅಣ್ಣ, ಮತ್ ನೀ ಓದೆಲ್ಲ ಈ ಕಡೆ ಮ್ಯಾಲ ಬಂದ್ರ ಅವ್ರು, ಹಂಗಾರೆ ನೀ ಇಬ್ರು ಕೂಡ ಹೊಂಟ್ರ ಬಿಡ ಅಂತ ನಾ ಸುಮ್ಮನೆ ಬನ್ನಿ ನಾ ಮುಗಿಸ್ಕೊಂಡೆ.
ಹಗ್ಗಣ ಅದು ಒಂದಾಗಿ ಬರೋದಾತ ನೀನು ಹೊಲದಿಂದ
ಬರಾಕತ್ತಾರ ಏನು ಹುಡುಗನ್ ಕಡೆ ಹಂಗ ಒಬ್ಬರ ಎಲ್ಲಿ
ಮುದ್ಕಾತಾರ ಹೋಗಿ ನೋಡ್ರಿ ನೋಡಲೇ.
ಮತ್ ನನಗೇನ್ರ ಅಂದ್ಗಿಂದ ರೋಮರಾಯ
ಹ್ಮ್ ಬರ್ತಾ ತಡಿ.
ಎಲ್ಲಿ ಹೋತ್ರು ಏನು
ಲೇ ಬಂದ್ಲಲ್ಲ.
ಬಂದ್ರ ನೋಡು.
ಇಷ್ಟೊತ್ತನ ಯಾಕೆ ಲೇಟ್ ಆತೀಗ?
ಏನ್ ಇಷ್ಟೊತ್ತನ ಯಾಕೆ ಲೇಟ್ ಆತ? ಅಲ್ಲಿ ತೆಳಗಿನ ಪಟ್ಟ್ಯಾಗ ಅದನ್ನು ಇಬ್ರು ಅಣ್ಣ ತಮ್ಮ ಬಿಟ್ಟು ಬಂದಿದ್ದೇವೆ, ಒಂದಿಟ್ಟು ಕರ್ದ್ ಬರಕ್ ಆಗುದಿಲ್ಲ. ಮಳಿ ನೋಡ್ರಿ ಹಚ್ಚ ಕಟ್ಟಿ ಆತತೆ ಅಲ್ಲಿ.
ಅಲ್ಲ, ಇವನ್ ಕೂಡ ಬರೋದು ಬಿಟ್ಟು ನನ್ನ ಕೂಡ ನಾ ಅಂತೂ ದನ ಕಟ್ಟೋದಿತ್ತು ಮುಂದೆ ಬನ್ನಿ ಬಿಡ. ಇವನ್ ಕೂಡ ಬರಕ್ ಏನಾಗಿತ್ತೆ
ಅವ್ನ್ ಕರ್ದ ಕೇಳ ನನ್ನ ಕರ್ದೇನಪ್ಪ ನನ್ನ?
ನಾ ಹೆಂಗ್ ಕರಿಯಾಕ್ ಬರ್ತೀರಿ ನೀವು? ಅಣ್ಣನ್ ಕೊಡೋಕಿರ ಅಂತ ಮ್ಯಾಲ ತಕತಿದ್ರಲ್ಲಿ ಒಡ್ಡ, ಹಂಗಾರ ಅಣ್ಣನ್ ಕೊಡೋಕಿರಿ ಅಂತೇಳಿ ನಾ ಹಾಕ್ಲಿಲ್ಲ.
ನೋಡು, ಅವ್ನ್ ಕೊಡೋಕಂತ ನೀ ಬಂದೆ, ನೀನ್ ಕೊಡೋಕಂತ ಅವ ಬಂದಾನ. ಅಲ್ಲಿ ನೋಡ್ರ ಮಳಿ ಹಚ್ಚ ಕಟ್ಟಿ ಆಗತತೆ. ಅಲ್ಲಿ ಇಲ್ಲಿ ಅಲ್ಲಿ ನಿಲ್ಲಿ ಬನ್ನಿ ನಾನ.
ನೋಡ.
ತಿಂದ್ಗಿಂದಾಳ ಮರ ಒಯ್ನಿ ಹಿಂಗ್ಯಾಕ್ ಮಾತಾಡ್ತಾಳ ನಮಗ?
ಆತ ಸಂಸ್ಥೆ ಬರಕ್ ಚಲೋ ಮಾಡಿದಾನೆ ಈಗ.
ಏ ಸಂಶಯ ಅಲ್ಲ,
ಅದಕ್ಕ ಹೊಲಕ್ ಹೋಗ್ ಒಲ್ಲೆ ಅಂದಿದ್ ನಾನ ನಿಮ್ ಶರ್ಗೆಗೆ.
ಇದೇನ ಸಂಶಯದಲ್ಲ, ಲೇಟ್ ಆತ ನಿನಗ್ ದಾರಿ ಪಾರಿ ಗೊತ್ತಾಗಕ್ಕಿಲ್ಲ ಅಂತ ನಾವ್ ಹೇಳಿದ್ವಿ.
ಅಯ್ಯ ನನ್ ಶಿವನ, ಏನ್ ದಾರಿ ಪಾರಿ ಗೊತ್ತಾಗ ಹೊಸ್ತಾಯ ಬಂದ ಹುಡುಕಿ ಹಾಕೊಂಡ್ ಕಾಸ್ತನಲ್ಲ ಮತ್ತ ಕಾಸ್ತ ಏನ್ ಮಾಡೇನಿ?
ಹಾ ಹೋಗ ಚಾ ಕಾಸ್ ಹೋಗ. ಚಲವಾತ್ಲೆ ಹೊಲಕ್ ಓದಿದಕ್ ನಾವು.
ಅಯ್ಯ ಸುಳ್ಳ ನನ್ ತಲೆ ಕೆಡಿಸ್ಬೇಡ. ಚಾ ಕಾಸೊಂಬರ್ದಲ್ಲ, ಚಾ ಕಾಸೊಂಬರ್ತೇನೆ, ಸುಮ್ಮ ಕುಂಡ್ರಿ ಇಲ್ಲೇ. ಹೊಲ್ದಾಗು ಮಾಡಿದನ, ಮನ್ಯಾಗ ಮಾಡಿ ಹೋಗಿದ್ದೆ, ಮತ್ತೆ ಈಗೂ ಮಾಡ್ತೇನೆ
ಸುಮ್ಮನೆ ಮರ.
ಏ ಮಾಡಬೇಕ ಮತ್ ಮಂದಿದಲ್ಲ.
ಮಾಡ್ತೇನೆ, ಸುಮ್ ಕುಂಡ್ರೆ.
ಚಾ ತೊಂಬ, ಚಾ ಹೋಲಿ ನೋಡ. ಚಾ ಕಾಸ್ಬೇಕಾರಿ ನಮ್ಮನೆ ಐತಿ, ಹೊಲಕ್ಕ ಬಂದ್ಬಿಟ್ಲಲ್ಲ ಇವತ್ತ.
ಏನ ಹೆಂಗಾರ ತಡ್ಕೊಂತೀನಪ್ಪ ಮರ ನೀನು?
ಹಾ
ಈ ನಮನಿ ಮಾತಾಡ್ತಾಳಕಿ, ಅಲ್ಲಾಗ ತಿಂತಾಳ ನೀನ್, ಹಂಗ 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 ಮಾಡ್ತಾಳ. ಎಲ್ಲಿ ಕಣ್ಣಾಗ ಬರ್ಚೋಸ್ತಾಳೋ, ಎಲ್ಲಿ ಏನ್ ಮಾಡ್ತಾಳ, ಈ ನಮ್ನಿ ಬಾಯ್ ಮಾಡ್ತಾಳ. ಹೆಂಗಾರ ತಡ್ಕೊಂಡೇನಪ್ಪ ಮಾರಾಯ ನೀನ್?
ಇರುವಲ್ತ್ ಬಿಡಪ್ಪ, ಹೊಲಕ್ ಬರಾಕತ್ತಾಳಲ್ಲ, ಖುಷಿ ಆತ.
ಹ್ಮ್ ನಡ್ಯಾಕತ್ ಬಿಡು, ಒಂದ್ ಆಳಿನ ಪಗಾರ ಉಳ್ದೈತಿ.
ಯಾಕಪ್ಪ ಮುತ್ತು
ಹ್ಮ್ ಹ್ಞೂ
ಹೈ ಎದ್ರಿ
ಎಡ್ದವ್ರ ತಾಳಲಿಕ್ಕೆ ಏನಿದ್ ರೊಟ್ಟಿಗಂತ?
ಏನಿದ್ ರೊಟ್ಟಿ ಗಂಟ ಅಂತಂದ್ರ ನಿಮ್ದ ಏನಾರ ಒಂದ್ ಸ್ವಲ್ಪ ಲಕ್ಷ ಐತಿ ಹೊಲ ಮನಿ ಕಡೆ ಈ ಎಳಕ್ ಎದ್ದಿದಿರಿ. ಆದ್ರ ಅವತ್ತಕ್ಕ ಇವತ್ತೊಂದ್ ದಿನ ಮನ್ಯಾಗ ಇರ್ರಿ ನೀವು.
ಹಾ
ನಿನ್ನೆ ಮಳೆಗೆ ಹೊಲ್ದಾಗ ಏನ್ ದಗದ ಮಾಡುವಂಗೇನಿಲ್ಲ.
ಹಾ
ಆ ಮ್ಯಾರಿ ಮ್ಯಾರಿ ಕಸ ಐತ್ಲಾ, ಈಗ ನಿನ್ನ ಮಳಿ ಆಗೈತ್ಲಾ, ಒಂದ್ ಸ್ವಲ್ಪ ಹಸಿ ಆಗೈತದ, ಕೈಯಾಗ ಪಸ ಪಸ ಕಿತ್ರ ಸಟಕ್ನ ಬರ್ತೈತದ.
ಹ್ಮ್ ಹಾ
ನೀವ್ ಇರ್ರಿ ಮನ್ಯಾಗ ಇವತ್ತೊಂದ್ ದಿನ, ನಾ ಹೋಗಿ ಬರ್ತೇನಿ.
ಇಲ್ಲ ನಾವು ಬರ್ತೇವಂತ ತಡದ್ ಬಿಡಲ್ಲ,
ಹ್ಮ್ ಏ ಮಾರಾಯ ದುಡಿದ ಐತೆ ಐತಿ, ಇರ್ರಿ ಇವತ್ತೊಂದ್ ದಿನ, ಏನ್ ಆಗಂಗಿಲ್ಲ.
ಅಲ್ಲಿ ಒಟ್ರು ಕುಡಿ ಹೋಗ್ಬಿಡು, ನನ್ ಕಪ್ ಚಾ ಕುಡ್ ಕ್ಯಾಸ್ ಹೋಗೇ ಬಿಡು ತಡ್ರಿ ಏನ್ಯಾರ.
ಏಪಾ ಚಾ ಮಾಡಿದೀನಿ, ಮತ್ ಅಡ್ಗಿ ಮಾಡಿಟ್ಟಿದ್ದೇನೆ, ಬೇಕಾದ್ರ ಉಪ್ಪಿಟ್ಟು, ಹಾ ಉಪ್ಪಿಟ್ಟನು ಮಾಡಿಟ್ಟಿದ್ದೇನೆ.
ಎಲ್ಲ ಮಾಡಿಟ್ಟಿ.
ತಿನ್ನ ಇದ್ರ ಉಪ್ಪಿಟ್ಟು ತಿನ್ನ, ರೊಟ್ಟಿದ ಬಿಸಿ ರೊಟ್ಟಿ ರೊಟ್ಟಿನೂ ತಿನ್ರಿ. ಏನ್ ಬೇಕಂತ ತಿಂದ್ ಕ್ಯಾಸ ಒಂದ್ ಕಪ್ ಚಾ ಹಾಕೊಂಡ್ ಕುಡ್ರಿ, ಬಿಸಿನೀರ್ದಾಗ ಮೋತಿ ತಕೋರಿ.
ಹಾ
ನಾನ್ ಹೊಲಕ್ ಹೋಗ್ತೇನೆ, ಹೋಗ್ಬೇಕೇಸ ನಾ ಒಂದ್ ಮೂರ್ ನಾಲ್ಕು ಗಂಟೆ ಸುಮಾರು ಹೊಳ್ ಬರ್ತೇನೆ. ಹಾ ಹಾ
ನೀ ನಡಿ ಹಂಗಾರ, ನಾವು ಬಡ ಬಡ ಮುಖ ತಕ್ಕೊಂಡ್ ಚಾ ಕುಡ್ದು.
ನೀವ್ ಎದಕ್ ಬರ್ತೀರಿ? ಬ್ಯಾಡ್ ನೀವ, ನೀವ್ ಬ್ಯಾಡ ಮನ್ಯಾಗ ಇರ್ರಿ ಇವತ್ತ.
ಹಾ
ನಿನ್ ಮನೆ ಆಗೈತಿ, ಇವತ್ತೇ ಹೊಲ್ದಾಗ ಕೆಲ್ಸ ಬರ್ತೈತಿ.
ಅಲ್ರಿ ಮತ್ ಒಬ್ರೇ ಏನ್ ಮಾಡ್ತೀರಿ ನೀವು ಅಲ್ಲೇ? ನಾ ಇರ್ಲಿ ತೋರ್ರಿ.
ಯಪ್ಪ ಮ್ಯಾ ಅಲ್ಲಿ ಅದೇನೋ ಅಂತಾರಲ್ಲ, ಹಾಳಿ ಮ್ಯಾಲ ಐತ್ಲಾ, ಮನ್ಗಂಡ್ ಕಸ ಬಂದೈತೆ. ಅದನ್ನಟ್ ನಾನ ಎಟ್ಟತ್ತ ಮೂರ್ ನಾಲ್ಕು ಗಂಟೆ ಕಿತ್ ಹೊಳೆ ಮನಿ ಬರ್ತೇನೆ.
ಆಯ್ತಾಯ್ತು ಹೋಗ್.
ಇವತ್ತೊಂದ್ ದಿನ ಆರಾಮ್ ಇರ್ರಿ ನೀವ, ದುಡಿದ ಐತೆ ಐತೆ ಏನ್ರ.
ಹಾ ಆಯ್ತು ಆಯ್ತಾಯ್ತು.
ಚಾಯ್ ಕೊಡ್ರ ಹುಡುಗ, ಚಾಯ್ ಕೊಡ್ರಿ, ಚಾ ಕುಡಿಯಪ್ಪ.
ಹಾ ಏನಪ್ಪ ಇದು ಇಷ್ಟು ಬುದ್ಧಿ ಬಂದತಿ?
ಎಣ್ಣ
ಹಾ
ಒಂದ್ ವಿಷಯ ಐತಿ, ನನಗ ನುಂಗಾಕು ಬಾರ್ದು ಉಗ್ಳಾಕು ಬಾರ್ದು ಹಂಗ ಆಗ್ಬಿಟ್ಟೈತಿ.
ಏನ್ ಅದ? ಏನದ
ಇನ್ನೇರ ಎಂಟು ದಿನ ಆತ, ಯಾಕ ಒಂದ್ ಈಟ್ ನನಗ್ ಪರ್ಕ್ ಹೊಡ್ಯಾಕತೈತಿ ಲೆಕ್ಕ.
ನೋಡ್ರಿ, ಫಸ್ಟ್ನೇ ದಿನ ಎಷ್ಟು ಜಗಳ ಮಾಡ್ಯಾಳ, ದಿನ ಹೇಳ್ತಾಳ ನಮ್ಕಿ ಮುಂದ ಹೊಲಕ್ ಹೋಗ್ತಾಳ, ಮತ್ ಸಂಜೆ ಮುಂದನು ನಾವ್ ಮುಂದ್ ಬಂದ್ರು ಅಲ್ಲೇ ಅವಳು ಭಾರಿ ಮಾಡ್ತಾಳ.
ಹ್ಮ್ ಹ್ಮ್ ಹ್ಮ್
ಏನ್ ಯಾಕೆ?
ಭಾರಿ ಇದ್ದಲ್ ಬಿಡಣ್ಣ, ನನಗ್ ಯಾಕ ಒಂದಿಟ್ಟ ಬ್ಯಾರೇನ ಇದನ್ನ ಅನ್ಸಾಕತೈತಿ.
ಹಾ
ಬೇಕಾದ್ರ ನೋಡ್ ನೀನ್ ತಳಗಿನ ಪಟ್ಟಿಗೆ ಹೊಕ್ಕಾರ ಬರ್ರಿ, ಯಾವಾಗ ಹೊಕ್ಕಿ ತಳಗಿನ ಪಟ್ಟಿಗೆ ಹೊಕ್ಕಾರ, ಇವ್ರದ್ ಮ್ಯಾಲಿನ ಪಟ್ಟಿಯಾಗ ಇರ್ತೈತಿ ಎಲ್ಲಾ ಕೆಲಸ.
ಹಾ ಹಾ
ರೀ ತಳಗಿನ ಪಟ್ಟಿಗೆ ಹೊಕ್ಕಾರ ಕಾಣೋದು ಎಲ್ಲಪ್ಪ.
ಬಾ ಬಾ, ನಿನಗ ಇರುದ ಮಕ ತಕ್ಕೋ, ಮಕ ತಕ್ಕೊಂಡ ನಾಷ್ಟಾ ಮಾಡಿ ನೀ ಮುಂದೆ ನಡಿ. ನಾ ದನಕ್ಕ ಹುಲ್ಲು ಹಾಕೋದು ಮೇವು ಹಾಕೋದು ಇರ್ತೈತಿ, ನಾಷ್ಟಾ ಮಾಡ್ದ ನೀ ಹೋಗೇ ಬಿಡು.
ನಮ್ಮ ಅಣ್ಣಗೆ ಏನ್ ಹೇಳ್ಬೇಕು ನಾನು ತಿಳಿಯವಲ್ದು.
ಯಾವಾಗ ಬರ್ತಾಳೋ ಏನೋ, ಬರ್ತಾನಂತ ಹೇಳಿದ್ಲು. ನಾರ ದಾರಿ ಕಾಕೊಂಡು ನಿಂತ್ ನಿಲ್ಲೆ ಬಂದ್ ಅಲ್ಲಿ ಇಲ್ಲ ಇಲ್ಲ ಬಂದ ಬಿಟ್ಲಲ್ಲ. ಹಾ ಈಗ ಬಂದಿ, ಬಾ ಚಲೋ.
ಈಗ ಬಂದಿ ಅಲ್ಲ, ಅವ್ರು ನೋಡ್ರಿ ಬೆಳಿಗ್ಗೆ ಎದ್ದು ಅವ್ರ ಏಳಕ್ಕಿಂತ ಮೊದ್ಲು ಬರ್ಬೇಕಂತಂದ್ರ ಎದ್ ಬಿಟ್ಟಾರ ಅವ್ರ.
ಹ್ಮ್ ಹ್ಮ್
ಈಗ ಎದ್ ಮತ್ ಅಡ್ಗಿ ಮಾಡಿ ಅವ್ರಿಗೆಲ್ಲ ಅಡ್ಗಿ ಮಾಡಿ ಇಟ್ ಕ್ಯಾಸ ಈ ಡಬ್ಬಿ ತಗೊಂಡ್ ಬರ್ಬೇಕತ್ರಿ ಹೇಳಿ ಆತ್ ನಂದ. ನೋಡ ಅರ್ಬಿ ಗಿರ್ಬಿ ಅಂತಂದಿಲ್ಲ, ಊಟದ ಗಂಟ ಅಂದ್ರ ಮೊದ್ಲ ಆತನ್ನ.
ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಇಲ್ಲೋಡ, ನಿನಗ ಅರಿವಿ ಊಟ ಉಡುಗ್ರೆ ನಿನಗೆ ಏನಾರು ತೊಡ್ತಾನಂದ್ರ ಹೊಸ್ತಾ ಒಡವಿ ಎಲ್ಲ ನಾ ತರ್ತಾನೆ, ನೀ ಚಿಂತೆ ಮಾಡಕ್ ಹೋಗ್ಬೇಡ. ಬಾ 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 ನೀ ಬಾ ಬಾ ಸಟ್ನ ಬಾ ಸಟ್ನ ಬಾ ಸಟ್ನ ಬಾ ಸಟ್ನ ಬಾ ಸಟ್.
ನಿಂತಾರ ನಿಂದ್ರ ಎದಕ್ ಕೊಡತ್ದಿ. ಹ್ಮ್ ನಡಿ ನಡಿ ನೋಡ್ ಅಚ್ಕ ಅಚ್ಕ ಅವ್ರ ಇವ್ರನ್ನ.
ಎಣ್ಣ ಎಣ್ಣ
ಯಾಕೆ ಮತ್ತು ಏನಾತ?
ವೈನಿಯರ್ ಹೊಲ್ದಾಗ ಇಲ್ಲ ಇಲ್ಲ.
ಏ ಕೆಸಬಾಯ್, ತಳಗಿನ ಪಟ್ಟ್ಯಾಗಾರ ಮ್ಯಾಗಿನ ಪಟ್ಟ್ಯಾಗಾರ ಇದ್ದಿರ್ಬೇಕು ನೋಡ.
ಎರಡು ಪಟ್ಟಿ ಹುಡುಕ್ಯಾಡಿ ಬಂದೆ ನಾನು.
ಹಾ.
ಹಾ.
ಹೊಲಕ್ ಹೋಗ್ಯಾಳ ಇಲ್ಲ?
ಹೊಲಕ್ಕ ಹೊಕ್ಕಣ ಅಂತ ಹೇಳಿಲ್ಲ ಈಗ ನಿನ್ ಮುಂದೆ. ನಾ ನಿನಗ ಅದಕ್ಕ ಅನ್ನಿ, ನನಗೆ ಯಾಕ ಎಂಟು ದಿನ ಆತ ಪರ ಕೊಡ್ಯಾಕತೈತೆ ಅಂತ ಹೇಳಿ ನಾನು. ನೀ ನನಗ ಒಂಥರ ಮಾಡಿದಿ. ಎಲ್ಲಿ ಗೌಡ ಬಂದ್ ಗೌಡಪ್ಪನ ಎಲ್ಲಿ ಆಟ್ಕೊಂಡು ಹೋಗಿ ಅನ್ನ.
ಬಾ ಬಾ ನೋಡೋಣ ಬಾ, ಕಿಸಬಾಯ ಏನಾರ ಮಾತಾಡ್ಬೇಡ. ನೀ ಹೇಳ್ದಂಗ ಹೊಲ್ದಾಗ ಇಲ್ಲ ಆಕಿ. ನೀ ಗೌಡನ್ ಪಕ್ಕ ನೋಡಿದ್ದೇನ?
ಹ್ಞೂ ಅಣ್ಣ, ನೋಡಿದ್ದೆ ನಾನು. ಕೆಳಗೆ ಹಂಗ ವೈನಿಗೆ ಹಿಂಗ್ ಮಾಡಿ ಮಾಡಿ ಕರಿತಾನ, ಬಾಯ್ಲಿ ಬಾಯ್ಲಿ ಅಂತೇಳಿ. ಕೆಳಗಿನ ಪೆಟ್ಟಿಯಾಗ ಈಕಿ ನಮ್ಮ ಈ ನಮ್ಮ ಮೈದ್ನದ ಮೈದ್ನದ ಸೊನ್ನೆ ಮಾಡಿದ್ಲ, ನೋಡಿದ್ನಿ ಅದನ್ನ. ಗೌಡಪ್ಪ ಪೋಯ, ವೈನಿ ಪೂ ತಗೊಂಡ್ ಪೋಯ.
ನೋಡು. ಮನಿಗೆ ಹಿರಿಯತನಕ್ ಕರೆದ್ರ ಗೌಡ್ರ ಹೆಂಗ್ ಮಾಡೋದ? ಹಿರಿಯತನಕ್ ಕರೆದ್ರ ಹಿಂಗ್ ಮಾಡ್ತಾರಲ್ಲೋ ಯಪ್ಪ, ಅಯ್ಯೋ ಶಿವ ಶಿವ.